ಅಧ್ಯಾಯ 1. ಶ್ರೀಮಂತರಾಗಿ ಬೆಳೆಯಿರಿ. ಪರಿಚಯ. ಥಾಮಸ್ ಎ. ಎಡಿಸನ್ ಜೊತೆಗಿನ ಪಾಲುದಾರಿಕೆಗೆ ಆಲೋಚಿಸಿದ ವ್ಯಕ್ತಿ. ನಿಜವಾಗಿ, ಆಲೋಚನೆಗಳು ವಸ್ತುಗಳು ಮತ್ತು ಶಕ್ತಿಯುತವಾದ ವಿಷಯಗಳು, ಅವುಗಳು ನಿರ್ದಿಷ್ಟವಾದ ಉದ್ದೇಶ, ನಿರಂತರತೆ ಮತ್ತು ಸಂಪತ್ತು ಅಥವಾ ಇತರ ವಸ್ತುಗಳಿಗೆ ಅನುವಾದಿಸಲು ಉರಿಯುವ ಬಯಕೆಯೊಂದಿಗೆ ಬೆರೆತಾಗ. 30 ವರ್ಷಗಳ ಹಿಂದೆ, ಎಡ್ವಿನ್ ಸಿ. ಬಾರ್ನ್ಸ್ ಅವರು ಪುರುಷರು ನಿಜವಾಗಿಯೂ ಯೋಚಿಸುತ್ತಾರೆ ಮತ್ತು ಶ್ರೀಮಂತರಾಗುತ್ತಾರೆ ಎಂಬುದು ಎಷ್ಟು ಸತ್ಯ ಎಂದು ಕಂಡುಹಿಡಿದರು. ಅವರ ಆವಿಷ್ಕಾರ ಒಂದೇ ಸಿಟ್ಟಿಂಗ್ನಲ್ಲಿ ಆಗಲಿಲ್ಲ. ಇದು ಸ್ವಲ್ಪಮಟ್ಟಿಗೆ ಬಂದಿತು, ಉರಿಯುವ ಬಯಕೆಯಿಂದ ಪ್ರಾರಂಭವಾಯಿತು. ಮಹಾನ್ ಎಡಿಸನ್ ಅವರ ವ್ಯಾಪಾರ ಸಹವರ್ತಿಯಾಗಲು. ಬಾರ್ನ್ಸ್ನ ಡಿಸೈರ್ನ ಮುಖ್ಯ ಲಕ್ಷಣವೆಂದರೆ ಅದು ನಿರ್ದಿಷ್ಟವಾಗಿತ್ತು. ಅವರು ಎಡಿಸನ್ ಅವರೊಂದಿಗೆ ಕೆಲಸ ಮಾಡಲು ಬಯಸಿದ್ದರು, ಅವರಿಗಾಗಿ ಅಲ್ಲ. ಅವನು ತನ್ನ ಆಸೆಯನ್ನು ವಾಸ್ತವಕ್ಕೆ ಹೇಗೆ ಭಾಷಾಂತರಿಸಿದನು ಎಂಬುದರ ವಿವರಣೆಯನ್ನು ಎಚ್ಚರಿಕೆಯಿಂದ ಗಮನಿಸಿ, ಮತ್ತು ಸಂಪತ್ತಿಗೆ ಕಾರಣವಾಗುವ 13 ತತ್ವಗಳ ಬಗ್ಗೆ ನೀವು ಉತ್ತಮ ತಿಳುವಳಿಕೆಯನ್ನು ಹೊಂದಿರುತ್ತೀರಿ. ಈ ಬಯಕೆ ಅಥವಾ ಆಲೋಚನೆಯ ಪ್ರಚೋದನೆಯು ಮೊದಲು ಅವನ ಮನಸ್ಸಿನಲ್ಲಿ ಕಾಣಿಸಿಕೊಂಡಾಗ ಅವನು ಅದರ ಮೇಲೆ ಕಾರ್ಯನಿರ್ವಹಿಸಲು ಯಾವುದೇ ಸ್ಥಿತಿಯಲ್ಲಿರಲಿಲ್ಲ. ಎರಡು ಕಷ್ಟಗಳು ಅವನ ದಾರಿಯಲ್ಲಿ ನಿಂತವು. ಅವರು ಶ್ರೀ ಎಡಿಸನ್ ಅವರನ್ನು ತಿಳಿದಿರಲಿಲ್ಲ ಮತ್ತು ನ್ಯೂಜೆರ್ಸಿಯ ಆರೆಂಜ್ಗೆ ತನ್ನ ರೈಲು ಪ್ರಯಾಣದ ಶುಲ್ಕವನ್ನು ಪಾವತಿಸಲು ಸಾಕಷ್ಟು ಹಣವನ್ನು ಹೊಂದಿರಲಿಲ್ಲ. ಈ ತೊಂದರೆಗಳು ಬಹುಪಾಲು ಪುರುಷರು ಆಸೆಯನ್ನು ಪೂರೈಸಲು ಯಾವುದೇ ಪ್ರಯತ್ನವನ್ನು ಮಾಡದಂತೆ ನಿರುತ್ಸಾಹಗೊಳಿಸಿದವು. ಆದರೆ ಅವನದು ಸಾಮಾನ್ಯ ಆಸೆಯಾಗಿರಲಿಲ್ಲ. ಅವನು ತನ್ನ ಆಸೆಯನ್ನು ಪೂರೈಸಲು ಒಂದು ಮಾರ್ಗವನ್ನು ಕಂಡುಕೊಳ್ಳಲು ನಿರ್ಧರಿಸಿದನು. ಅವನು ಅಂತಿಮವಾಗಿ ಕುರುಡು ಸಾಮಾನುಗಳ ಮೂಲಕ ಪ್ರಯಾಣಿಸಲು ನಿರ್ಧರಿಸಿದನು, ಬದಲಿಗೆ ಸೋಲಿಸಿದನು. ಪ್ರಾರಂಭವಿಲ್ಲದವರಿಗೆ, ಅವರು ಸರಕು ರೈಲಿನಲ್ಲಿ ಈಸ್ಟ್ ಆರೆಂಜ್ಗೆ ಹೋದರು ಎಂದರ್ಥ. ಅವರು ಶ್ರೀ ಎಡಿಸನ್ ಅವರ ಪ್ರಯೋಗಾಲಯದಲ್ಲಿ ತಮ್ಮನ್ನು ತಾವು ಹಾಜರುಪಡಿಸಿದರು ಮತ್ತು ಸಂಶೋಧಕರೊಂದಿಗೆ ವ್ಯವಹಾರಕ್ಕೆ ಹೋಗಲು ಬಂದಿರುವುದಾಗಿ ಘೋಷಿಸಿದರು. ವರ್ಷಗಳ ನಂತರ ಬಾರ್ನ್ಸ್ ಮತ್ತು ಎಡಿಸನ್ ನಡುವಿನ ಮೊದಲ ಭೇಟಿಯ ಕುರಿತು ಮಾತನಾಡುತ್ತಾ, ಶ್ರೀ ಎಡಿಸನ್ ಹೇಳಿದರು, ಅವನು ನನ್ನ ಮುಂದೆ ನಿಂತಿದ್ದನು, ಸಾಮಾನ್ಯ ಅಲೆಮಾರಿಯಂತೆ ಕಾಣುತ್ತಿದ್ದನು, ಆದರೆ ಅವನ ಮುಖದ ಅಭಿವ್ಯಕ್ತಿಯಲ್ಲಿ ಅವನು ದೃಢನಿಶ್ಚಯವನ್ನು ಹೊಂದಿದ್ದಾನೆ ಎಂಬ ಭಾವನೆಯನ್ನು ತಿಳಿಸುತ್ತದೆ. ಅವನು ನಂತರ ಬಂದದ್ದನ್ನು ಪಡೆಯಲು, ಪುರುಷರೊಂದಿಗಿನ ವರ್ಷಗಳ ಅನುಭವದಿಂದ ನಾನು ಕಲಿತಿದ್ದೇನೆ, ಒಬ್ಬ ವ್ಯಕ್ತಿಯು ನಿಜವಾಗಿಯೂ ಒಂದು ವಿಷಯವನ್ನು ಅಪೇಕ್ಷಿಸಿದಾಗ ಅವನು ತನ್ನ ಸಂಪೂರ್ಣ ಭವಿಷ್ಯವನ್ನು ಚಕ್ರದ ಒಂದು ತಿರುವಿನಲ್ಲಿ ಪಣಕ್ಕಿಡಲು ಸಿದ್ಧನಾಗಿರುತ್ತಾನೆ. ಅವನು ಗೆಲ್ಲುವುದು ಖಚಿತ, ಏಕೆಂದರೆ ಅವನು ಕೇಳಿದ ಅವಕಾಶವನ್ನು ನಾನು ಅವನಿಗೆ ನೀಡಿದ್ದೇನೆ, ಏಕೆಂದರೆ ಅವನು ಯಶಸ್ವಿಯಾಗುವವರೆಗೂ ಅವನು ತನ್ನ ಮನಸ್ಸನ್ನು ಹೊಂದಿದ್ದನು. ಆ ಸಂದರ್ಭದಲ್ಲಿ ಶ್ರೀ ಎಡಿಸನ್ಗೆ ಯುವ ಬಾರ್ನೆಸ್ ಹೇಳಿದ್ದು ಅವರು ಯೋಚಿಸಿದ್ದಕ್ಕಿಂತ ಕಡಿಮೆ ಪ್ರಾಮುಖ್ಯತೆಯನ್ನು ಹೊಂದಿದ್ದರು. ಎಡಿಸನ್ ಸ್ವತಃ ಹಾಗೆ ಹೇಳಿದರು. ಎಡಿಸನ್ ಕಚೇರಿಯಲ್ಲಿ ಅವನ ಪ್ರಾರಂಭವನ್ನು ಪಡೆದ ಯುವಕನ ನೋಟವು ಅವನಿಗೆ ವಿರುದ್ಧವಾಗಿರಲು ಸಾಧ್ಯವಿಲ್ಲ. ಅವನು ಯೋಚಿಸಿದ್ದನ್ನು ಲೆಕ್ಕಿಸಲಾಯಿತು. ಈ ಹೇಳಿಕೆಯ ಮಹತ್ವವನ್ನು ಅದನ್ನು ಓದುವ ಪ್ರತಿಯೊಬ್ಬ ವ್ಯಕ್ತಿಗೆ ತಿಳಿಸಲು ಸಾಧ್ಯವಾದರೆ, ಈ ಪುಸ್ತಕದ ಉಳಿದ ಭಾಗದ ಅಗತ್ಯವಿರುವುದಿಲ್ಲ.
ಬಾರ್ನ್ಸ್ ತನ್ನ ಮೊದಲ ಸಂದರ್ಶನದಲ್ಲಿ ಎಡಿಸನ್ ಜೊತೆಗಿನ ಪಾಲುದಾರಿಕೆಯನ್ನು ಪಡೆಯಲಿಲ್ಲ. ಅವರು ಎಡಿಸನ್ ಕಚೇರಿಗಳಲ್ಲಿ ಅತ್ಯಲ್ಪ ವೇತನದಲ್ಲಿ ಕೆಲಸ ಮಾಡುವ ಅವಕಾಶವನ್ನು ಪಡೆದರು, ಎಡಿಸನ್ಗೆ ಮುಖ್ಯವಲ್ಲದ ಆದರೆ ಬಾರ್ನ್ಸ್ಗೆ ಅತ್ಯಂತ ಮುಖ್ಯವಾದ ಕೆಲಸವನ್ನು ಮಾಡಿದರು, ಏಕೆಂದರೆ ಅದು ಅವನ ಉದ್ದೇಶಿತ ಪಾಲುದಾರ ಅಲ್ಲಿ ತನ್ನ ಮಾರುಕವನ್ನು ಪ್ರದರ್ಶಿಸಲು ಅವಕಾಶವನ್ನು ನೀಡಿತು. ಅದನ್ನು ನೋಡಬಹುದಿತ್ತು. ತಿಂಗಳುಗಳು ಉರುಳಿದವು. ಬಾರ್ನ್ಸ್ ತನ್ನ ನಿರ್ದಿಷ್ಟ ಪ್ರಮುಖ ಉದ್ದೇಶವಾಗಿ ತನ್ನ ಮನಸ್ಸಿನಲ್ಲಿ ಸ್ಥಾಪಿಸಿದ ಆಸ್ಕರ್ ಗುರಿಯನ್ನು ತರಲು ಸ್ಪಷ್ಟವಾಗಿ ಏನೂ ಸಂಭವಿಸಲಿಲ್ಲ. ಆದರೆ ಬಾರ್ನ್ಸ್ನ ಮನಸ್ಸಿನಲ್ಲಿ ಯಾವುದೋ ಮುಖ್ಯವಾದ ಘಟನೆ ನಡೆಯುತ್ತಿತ್ತು. ಎಡಿಸನ್ನ ವ್ಯಾಪಾರ ಸಹವರ್ತಿಯಾಗಲು ಅವನು ತನ್ನ ಬಯಕೆಯನ್ನು ನಿರಂತರವಾಗಿ ತೀವ್ರಗೊಳಿಸುತ್ತಿದ್ದನು. ಮನೋವಿಜ್ಞಾನಿಗಳು, ಒಂದು ವಸ್ತುವಿಗೆ ನಿಜವಾಗಿಯೂ ಸಿದ್ಧವಾದಾಗ, ಅದು ತನ್ನ ನೋಟವನ್ನು ನೀಡುತ್ತದೆ ಎಂದು ಸರಿಯಾಗಿ ಹೇಳಿದ್ದಾರೆ. ಬಾರ್ನ್ಸ್ ಅವರು ಎಡಿಸನ್ ಜೊತೆಗಿನ ವ್ಯಾಪಾರ ಸಂಬಂಧಕ್ಕೆ ಸಿದ್ಧರಾಗಿದ್ದರು, ಮೇಲಾಗಿ, ಅವರು ಬಯಸುತ್ತಿರುವುದನ್ನು ಪಡೆಯುವವರೆಗೆ ಅವರು ಸಿದ್ಧರಾಗಿರಲು ನಿರ್ಧರಿಸಿದರು. ಅಯ್ಯೋ, ಏನು ಪ್ರಯೋಜನ, ನಾನು ನನ್ನ ಮನಸ್ಸನ್ನು ಬದಲಾಯಿಸುತ್ತೇನೆ ಮತ್ತು ಮಾರಾಟಗಾರನ ಕೆಲಸಕ್ಕೆ ಪ್ರಯತ್ನಿಸುತ್ತೇನೆ, ಎಂದು ಅವನು ತನ್ನಷ್ಟಕ್ಕೆ ತಾನೇ ಹೇಳಿಕೊಳ್ಳಲಿಲ್ಲ. ಆದರೆ, ಅವರು ಹೇಳಿದರು, ನಾನು ಎಡಿಸನ್ ಜೊತೆ ವ್ಯಾಪಾರ ಮಾಡಲು ಇಲ್ಲಿಗೆ ಬಂದಿದ್ದೇನೆ ಮತ್ತು ನನ್ನ ಉಳಿದ ಜೀವನವನ್ನು ತೆಗೆದುಕೊಂಡರೆ ನಾನು ಈ ಅಂತ್ಯವನ್ನು ಸಾಧಿಸುತ್ತೇನೆ. ಅವನು ಅದನ್ನು ಅರ್ಥಮಾಡಿಕೊಂಡನು. ಪುರುಷರು ಒಂದು ನಿರ್ದಿಷ್ಟ ಉದ್ದೇಶವನ್ನು ಅಳವಡಿಸಿಕೊಂಡರೆ ಮತ್ತು ಅದು ಎಲ್ಲವನ್ನೂ ಸೇವಿಸುವ ಗೀಳು ಆಗುವವರೆಗೆ ಆ ಉದ್ದೇಶಕ್ಕಾಗಿ ನಿಂತರೆ ಎಷ್ಟು ವಿಭಿನ್ನ ಕಥೆಯನ್ನು ಹೇಳಬೇಕು. ಬಹುಶಃ ಯುವ ಬಾರ್ನೆಸ್ಗೆ ಆ ಸಮಯದಲ್ಲಿ ಅದು ತಿಳಿದಿರಲಿಲ್ಲ, ಆದರೆ ಅವನ ಬುಲ್ಡಾಗ್ ನಿರ್ಣಯ, ಒಂದೇ ಆಸೆಯಿಂದ ಹಿಂದೆ ನಿಲ್ಲುವ ಅವನ ಹಠ, ಎಲ್ಲಾ ವಿರೋಧಗಳನ್ನು ತಗ್ಗಿಸಲು ಮತ್ತು ಅವನು ಬಯಸುತ್ತಿರುವ ಅವಕಾಶವನ್ನು ಅವನಿಗೆ ತರಲು ಉದ್ದೇಶಿಸಲಾಗಿತ್ತು. ಅವಕಾಶ ಬಂದಾಗ, ಅದು ವಿಭಿನ್ನ ರೂಪದಲ್ಲಿ ಕಾಣಿಸಿಕೊಂಡಿತು ಮತ್ತು ಬಾರ್ನ್ಸ್ ನಿರೀಕ್ಷಿಸಿದ್ದಕ್ಕಿಂತ ವಿಭಿನ್ನ ದಿಕ್ಕಿನಿಂದ ಅದು ಅವಕಾಶದ ತಂತ್ರಗಳಲ್ಲಿ ಒಂದಾಗಿದೆ. ಇದು ಹಿಂಬಾಗಿಲಿನಿಂದ ಜಾರಿಬೀಳುವ ಕುತಂತ್ರದ ಅಭ್ಯಾಸವನ್ನು ಹೊಂದಿದೆ, ಮತ್ತು ಆಗಾಗ್ಗೆ ಇದು ದುರದೃಷ್ಟ ಅಥವಾ ತಾತ್ಕಾಲಿಕ ಸೋಲಿನ ರೂಪದಲ್ಲಿ ವೇಷ ಬರುತ್ತದೆ. ಬಹುಶಃ ಇದರಿಂದಾಗಿಯೇ ಅನೇಕರು ಅವಕಾಶವನ್ನು ಗುರುತಿಸುವಲ್ಲಿ ವಿಫಲರಾಗುತ್ತಾರೆ. ಆ ಸಮಯದಲ್ಲಿ ಎಡಿಸನ್ ಡಿಕ್ಟೇಟಿಂಗ್ ಮೆಷಿನ್, ಈಗ ಎಡಿಫೋನ್ ಎಂದು ಕರೆಯಲ್ಪಡುವ ಹೊಸ ಕಚೇರಿ ಸಾಧನವನ್ನು ಎಡಿಸನ್ ಪರಿಪೂರ್ಣಗೊಳಿಸಿದ್ದರು. ಅವನ ಮಾರಾಟಗಾರರಿಗೆ ಯಂತ್ರದ ಮೇಲೆ ಉತ್ಸಾಹವಿರಲಿಲ್ಲ. ಹೆಚ್ಚಿನ ಶ್ರಮವಿಲ್ಲದೆ ಅದನ್ನು ಮಾರಾಟ ಮಾಡಬಹುದೆಂದು ಅವರು ನಂಬಲಿಲ್ಲ. ಬಾರ್ನ್ಸ್ ತನ್ನ ಅವಕಾಶವನ್ನು ಕಂಡನು. ಇದು ಸದ್ದಿಲ್ಲದೆ ತೆವಳುತ್ತಾ, ಕ್ವೀರ್ ಲುಕಿಂಗ್ ಯಂತ್ರದಲ್ಲಿ ಅಡಗಿತ್ತು, ಅದು ಬಾರ್ನ್ಸ್ ಮತ್ತು ಸಂಶೋಧಕರನ್ನು ಹೊರತುಪಡಿಸಿ ಯಾರಿಗೂ ಆಸಕ್ತಿಯಿಲ್ಲ. ಬಾರ್ನ್ಸ್ ಅವರು ಎಡಿಸನ್ ಡಿಕ್ಟೇಟಿಂಗ್ ಯಂತ್ರವನ್ನು ಮಾರಾಟ ಮಾಡಬಹುದೆಂದು ತಿಳಿದಿದ್ದರು. ಅವರು ಇದನ್ನು ಎಡಿಸನ್ಗೆ ಸೂಚಿಸಿದರು ಮತ್ತು ತಕ್ಷಣವೇ ಅವರ ಅವಕಾಶವನ್ನು ಪಡೆದರು. ಅವರು ಯಂತ್ರವನ್ನು ಮಾರಾಟ ಮಾಡಿದರು. ವಾಸ್ತವವಾಗಿ, ಅವರು ಅದನ್ನು ಎಷ್ಟು ಯಶಸ್ವಿಯಾಗಿ ಮಾರಾಟ ಮಾಡಿದರು ಎಂದರೆ ಎಡಿಸನ್ ಅದನ್ನು ರಾಷ್ಟ್ರದಾದ್ಯಂತ ವಿತರಿಸಲು ಮತ್ತು ಮಾರಾಟ ಮಾಡಲು ಒಪ್ಪಂದವನ್ನು ನೀಡಿದರು. ಆ ವ್ಯಾಪಾರ ಸಂಘದಿಂದ, ಎಡಿಸನ್ ತಯಾರಿಸಿದ ಮತ್ತು ಬಾರ್ನ್ಸ್ ಸ್ಥಾಪಿಸಿದ ಎಂಬ ಘೋಷಣೆ ಬೆಳೆಯಿತು.
ವ್ಯಾಪಾರ ಒಕ್ಕೂಟವು 30 ವರ್ಷಗಳಿಗೂ ಹೆಚ್ಚು ಕಾಲ ಕಾರ್ಯನಿರ್ವಹಿಸುತ್ತಿದೆ. ಅದರಲ್ಲಿ ಬಾರ್ನ್ಸ್ ತನ್ನನ್ನು ಹಣದಲ್ಲಿ ಶ್ರೀಮಂತನನ್ನಾಗಿ ಮಾಡಿಕೊಂಡಿದ್ದಾನೆ, ಆದರೆ ಅವನು ಅಪರಿಮಿತವಾದದ್ದನ್ನು ಮಾಡಿದ್ದಾನೆ, ಅವನು ನಿಜವಾಗಿಯೂ ಆಲೋಚಿಸಿ ಮತ್ತು ಶ್ರೀಮಂತನಾಗಿ ಬೆಳೆಯಬಹುದು ಎಂದು ಸಾಬೀತುಪಡಿಸಿದ್ದಾನೆ. ಬಾರ್ನ್ಸ್ನ ಆ ಮೂಲ ಡಿಸೈರ್ಗೆ ಎಷ್ಟು ನೈಜ ನಗದು ಮೌಲ್ಯವಿದೆ, ನನಗೆ ತಿಳಿಯುವ ಮಾರ್ಗವಿಲ್ಲ. ಬಹುಶಃ ಅದು ಅವನಿಗೆ 2 ಅಥವಾ 3 ಮಿಲಿಯನ್ ಡಾಲರ್ಗಳನ್ನು ತಂದುಕೊಟ್ಟಿರಬಹುದು, ಆದರೆ ಅದು ಏನೇ ಇರಲಿ, ಅವನು ಗಳಿಸಿದ ಹೆಚ್ಚಿನ ಆಸ್ತಿಯೊಂದಿಗೆ ಹೋಲಿಸಿದಾಗ ಅದು ಅತ್ಯಲ್ಪವಾಗುತ್ತದೆ, ಏಕೆಂದರೆ ಒಂದು ಅಮೂರ್ತ ಚಿಂತನೆಯ ಪ್ರಚೋದನೆಯನ್ನು ಅದರ ಭೌತಿಕ ಪ್ರತಿರೂಪಕ್ಕೆ ಪರಿವರ್ತಿಸಬಹುದು. ತಿಳಿದಿರುವ ತತ್ವಗಳ ಅನ್ವಯ. ಬಾರ್ನ್ಸ್ ಅಕ್ಷರಶಃ ಮಹಾನ್ ಎಡಿಸನ್ ಜೊತೆಗಿನ ಪಾಲುದಾರಿಕೆಯಲ್ಲಿ ತನ್ನನ್ನು ತಾನು ಭಾವಿಸಿಕೊಂಡಿದ್ದಾನೆ. ಅವನು ತನ್ನನ್ನು ತಾನು ಅದೃಷ್ಟವೆಂದು ಭಾವಿಸಿದನು. ತನಗೆ ಏನು ಬೇಕು ಎಂದು ತಿಳಿದುಕೊಳ್ಳುವ ಸಾಮರ್ಥ್ಯ ಮತ್ತು ಆ ಬಯಕೆಯನ್ನು ಅವನು ಅರಿತುಕೊಳ್ಳುವವರೆಗೆ ನಿಲ್ಲುವ ದೃಢನಿರ್ಧಾರವನ್ನು ಹೊರತುಪಡಿಸಿ ಅವನಿಗೆ ಪ್ರಾರಂಭಿಸಲು ಏನೂ ಇರಲಿಲ್ಲ. ಪ್ರಾರಂಭಿಸಲು ಅವನ ಬಳಿ ಹಣವಿರಲಿಲ್ಲ. ಅವನಿಗೆ ಸ್ವಲ್ಪ ಶಿಕ್ಷಣವಿತ್ತು. ಅವನ ಪ್ರಭಾವ ಇರಲಿಲ್ಲ. ಆದರೆ ಅವರು ಉಪಕ್ರಮ, ನಂಬಿಕೆ ಮತ್ತು ಗೆಲ್ಲುವ ಇಚ್ಛೆಯನ್ನು ಹೊಂದಿದ್ದರು. ಈ ಅಮೂರ್ತ ಶಕ್ತಿಗಳೊಂದಿಗೆ ಅವನು ತನ್ನನ್ನು ತಾನು ನಂಬರ್ 1 ವ್ಯಕ್ತಿಯಾಗಿ ಮಾಡಿದ್ದು, ಇದುವರೆಗೆ ಬದುಕಿರುವ ಶ್ರೇಷ್ಠ ಸಂಶೋಧಕ. ಈಗ, ನಾವು ವಿಭಿನ್ನ ಸನ್ನಿವೇಶವನ್ನು ನೋಡೋಣ ಮತ್ತು ಶ್ರೀಮಂತಿಕೆಯ ಸಾಕಷ್ಟು ಸ್ಪಷ್ಟವಾದ ಪುರಾವೆಗಳನ್ನು ಹೊಂದಿದ್ದ ವ್ಯಕ್ತಿಯನ್ನು ಅಧ್ಯಯನ ಮಾಡೋಣ, ಆದರೆ ಅದನ್ನು ಕಳೆದುಕೊಂಡಿದ್ದಾನೆ, ಏಕೆಂದರೆ ಅವನು ಬಯಸಿದ ಗುರಿಯನ್ನು 3 ಅಡಿಗಳಷ್ಟು ದೂರದಲ್ಲಿ ನಿಲ್ಲಿಸಿದನು. ಅಧ್ಯಾಯ 1. ಚಿನ್ನದಿಂದ 3 ಅಡಿಗಳು. ಮುಂದುವರೆಯಲಿದೆ.